ಇದು ನೋಡಿ, ದೊಡ್ಡ Sabbakkiಲ್ಲೂ ಮಾಡಿ ತೋರಿಸಿ ಅಂತ ಹೇಳ್ತಾಯಿದ್ರು ಚಿತ್ರಾನ್ನ. ಮೊನ್ನೆ ನೈಲಾನ್ Sabbakki ಮಾಡಿದ್ದೆ ಅಲ್ವಾ, ಅದಕ್ಕೆ. ಇದು ನೋಡಿ, ಇವಾಗ ನಾನು ಒಂದು ಲೋಟ ತಗೋತಾ ಇದ್ದೀನಿ. ಇದನ್ನ ಮೂರು ನಾಲ್ಕು ಬಾರಿ ತೊಳೆದುಬಿಟ್ಟು ಇದು ಮುಳುಗಿ ನೋಡಿ, ಅದ್ರ ಮೇಲೆ ಒಂದು ಅರ್ಧ ಇಂಚಷ್ಟು ಹಾಕ್ಕೋಬೇಕು ನೀರು. ಉಪ್ಪು ಸ್ವಲ್ಪ ಹಾಕ್ಬಿಟ್ಟು ನೆನೆಸ್ಕೋಬೇಕು ನೋಡಿ. ಇದೆಲ್ಲ ಮಿಕ್ಸ್ ಮಾಡಿಬಿಟ್ಟು ಉಪ್ಪನ್ನ ಅಲ್ಲಿ ನೋಡಿ, Sabbakki ಮೇಲೆ ಒಂದು ಸ್ವಲ್ಪ ಅಷ್ಟಿರಬೇಕಷ್ಟೇ ನೀರು. ಅಷ್ಟಾಕಿ ನೆನೆಸ್ಕೊಂಡ್ರೆ ಕರೆಕ್ಟಾಗಿ ಆಗುತ್ತೆ ಸಾಫ್ಟಾಗಿ. ನಾನು ಮೂರು ಅವರ್ ನೆನೆಸಿದ್ದೀನಿ ಇವಾಗ. ಎರಡು ಅವರ್ ಆದರೂ ಸಾಕು, ಮೂರು ಅವರ್ ಸಾಕು, ಇನ್ನೂ ಹೆಚ್ಚಿಗೆ ಆದರೂ ಪರವಾಗಿಲ್ಲ, ಏನಾಗೋದಿಲ್ಲ. ನೋಡಿ ಎಷ್ಟು ಉದುರುದ್ರಾಗಿದೆಯೋ. ನೈಲಾನ್ Sabbakkiನೇ ಒಂದು ರುಚಿ. ನೈಲಾನ್ Sabbakki ಆದರೆ ಏಯ್ಟ್ ಅವರ್ಸ್ ನೆನೆಸಲೇಬೇಕು, ಇದಾದರೆ ಎರಡು ಅವರು ಇಲ್ಲ ಮೂರು ಅವರ್ ಸಾಕು. ಇದು ಚೆನ್ನಾಗಿ ನೆಂದಾದ್ಮೇಲೆ ನೋಡಿ, ಒಂದು ಸ್ಪೂನ್ ಅಷ್ಟು, ಸಣ್ಣ ಲೋಟ ಆದ್ದರಿಂದ ನಾನು ಒಂದು ಸ್ಪೂನ್ ಅಷ್ಟು ಹಾಕ್ತಾಯಿದ್ದೀನಿ. ನೀವು ಜಾಸ್ತಿ ಹಾಕ್ಕೊಂಡ್ರೆ ಅದಕ್ಕೆ ಮೆತ್ಕೊಳ್ಳೋ ಹಂಗೆ ನೋಡ್ಕೊಂಡು ಹಾಕ್ಕೊಳ್ಳಿ ಎಣ್ಣೆಯನ್ನು. ನಾನು ಕಡಲೆಕಾಯಿ ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇವಾಗ ನೀರು ಕುದಿಯೋಕೆ ಇಟ್ಟಿದ್ದೀನಿ ಹಬೆಗೆ. ಇದನ್ನು ಹಬೆಗೆ ಇಟ್ಕೊಳ್ಳೋಣ, ಹಬೆ ಪಾತ್ರೆಗೆ. ಅಲ್ಲಿ ನೋಡಿ, ಅದಕ್ಕೇನು ಎಣ್ಣೆ ಹಚ್ಚೋದು ಬೇಡ, ಇದಕ್ಕೆ ಮೆತ್ತಿರ್ತೀವಲ್ವ, ಏನು ಮೆತ್ಕೊಳ್ಳಲ್ಲ, ಕರೆಕ್ಟಾಗಿ ಆಗುತ್ತೆ. ಅದ್ರ ಮೇಲೆ ಹಾಕ್ಬಿಟ್ಟು ಅಗಲಕ್ಕೆ ಮಾಡಿಬಿಟ್ಟು ನೀರು ಕುದೀತಾ ಇದೆ ನೋಡಿ, ಕಾಣ್ತಾ ಇದೆ ಅಲ್ವಾ. ಕುದಿಯೋವಾಗಿಟ್ಟರೆ ಮೂರೇ ಮೂರು ನಿಮಿಷ ಸಾಕು. ಒಂದು ಸರಿ ತೆಗೆದು ನೋಡಿ, ಟ್ರಾನ್ಸ್ಪರೆಂಟ್ ಆಗಿಲ್ಲ ಅಂದರೆ ಇನ್ನೊಂದು ಸ್ವಲ್ಪ ಹೊತ್ತು ಇಟ್ಕೊಳ್ಳಿ. ಜಾಸ್ತಿ ಇಟ್ಟರೆ ಎಷ್ಟಿಟ್ರೂ ಮೂರು ನಿಮಿಷ ಸಾಕು ಬಿಡಿ. ಇದು ನೋಡಿ, ನಾನೊಂದು ಕ್ಯಾಪ್ಸಿಕಮ್ ಹಾಕ್ಬಿಟ್ಟು ಚಿತ್ರಾನ್ನಕ್ಕೆ ಗ್ರೀನ್ ಮಾತ್ರ ಹಾಕ್ತಾಯಿದ್ದೀನಿ ಒಗ್ಗರಣೆ ಮಾಡೋಕ್ಕೆ. ಇದನ್ನ ಸಣ್ಣ ಸಣ್ಣಗೆ ಕಟ್ ಮಾಡ್ಕೋತಾ ಇದ್ದೀನಿ ನೋಡಿ. ಸಣ್ಣಗೆ ಕಟ್ ಮಾಡಿಕೊಂಡ್ರೆ ಅದ್ರ ಜೊತೆ ಮ್ಯಾಚ್ ಆಗುತ್ತೆ. ಕಟ್ ಮಾಡಿ ಹಸಿಮೆಣ್ಸಿನ್ಕಾಯಿ ನಾಲ್ಕು ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಖಾರ ಖಾರನೇ ಇಷ್ಟ, ಅದಕ್ಕೋಸ್ಕರ ನಾನು ನಾಲ್ಕು ಹಾಕ್ಕೊತಾ ಇದ್ದೀನಿ. ಇವಾಗ ತೆಗೆದು ನೋಡೋಣ ನೋಡಿ ಬಾಣಲಿ ಅಲ್ಲಿ ನೋಡಿ ಎಷ್ಟು ಚೆನ್ನಾಗಾಗಿದೆ, ಗೊತ್ತಾಗ್ತಾ ಇದೆ ಅಲ್ವಾ. ಅದು ತಣ್ಣಗಾಗೋಕ್ಕೆ ತಟ್ಟೆ ತೆಗೆದುಬಿಟ್ಟು ಬಿ ಇಟ್ಬಿಡ್ತಾ ಇದ್ದೀನಿ. ಅದಕ್ಕೆ ಎಣ್ಣೆ ಹಾಕಿರೋದ್ರಿಂದ ಇಲ್ಲಿ ಕಮ್ಮಿನೇ ಎಣ್ಣೆ ಹಾಕ್ಕೊಂಡ್ರೆ ಸಾಕು ನೋಡಿ. ಎಷ್ಟೇ ಎಷ್ಟು ಹಾಕಿದ್ದೀನಿ, ಸಾಸಿವೆ, ಇಂಗು, ಕಡಲೆಬೇಳೆ, ಕರಿಬೇವು, ಈಗ ಹಸಿಮೆಣ್ಸಿನ್ಕಾಯಿ, ಕ್ಯಾಪ್ಸಿಕಮ್ ಕೂಡ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಫ್ರೈ ಮಾಡ್ಕೋಬೇಕು. ತಿಂತಾಯಿದ್ರೆ ಒಂದೊಂದೇ ಸಪ್ರೇಟಾಗಿ ಎತ್ಕೊಂಡು ತಿನ್ನಬೇಕು ಅನಿಸುತ್ತೆ, ಅಷ್ಟು ರುಚಿ ಇರುತ್ತೆ Sabbakki. ಮಾಮೂಲಿನೇ Sabbakki ರುಚಿ ಅಲ್ವಾ. ಈ ಚಿತ್ರಾನ್ನ ಮಾಡಿಬಿಟ್ರೆ ಅಂತೂ ಇನ್ನೂ ಸಖತ್ತಾಗಿದೆ. ಇಲ್ಲಿ ನೋಡಿ, ತ ಇನ್ನೇನು ತಣ್ಣಗಾಗಿಲ್ಲ, ಒಗ್ಗರಣೆ ಆಗೋಯ್ತು, ಹಂಗೆ ಹಾಕ್ಬಿಡ್ತಾಯಿದ್ದೀನಿ. ನಾವು ಮಿಕ್ಸ್ ಮಾಡೋಷ್ಟೊತ್ತಿಗೆ ಸಾಕು, ಒಂದೊಂದು ಸಪ್ರೇಟ್ ಆಗಿಬಿಡುತ್ತೆ. ಹಂಗೆ ಮುದ್ದೆ ಮುದ್ದೆ ಬಿತ್ತು ಅಂತ ಏನೋ ಇದು ಭಯ ಪಡಬೇಡಿ. ಮಿಕ್ಸ್ ಮಾಡಿದರೆ ಒಂದೊಂದು ಮಣಿ ಥರ ಆಗಿಬಿಡುತ್ತೆ, ಸಪ್ರೇಟ್ ಸಪ್ರೇಟ್. ನೋಡಿ, ನಿಂಬೆಹಣ್ಣು ಅರ್ಧ ಹೋಳು ಹಿಂಡ್ಬಿಟ್ಟು ಕೊತ್ತಂಬರಿ ಸೊಪ್ಪು ಸಹ ಹಾಕ್ಬಿಟ್ಟು ಸರ್ವ್ ಮಾಡಿಕೊಂಡ್ರೆ ಸಖತ್ತಾಗಿರುತ್ತೆ. ಅದು ಘಮ, Sabbakkiದ ರುಚಿ, ಅರ್ಶಿಣದ ಘಮ ಎಲ್ಲನೂ ರುಚಿ ಸಿಗುತ್ತೆ ನಮಗೆ. ಒಂದೊಂದೇ ಎತ್ಕೊಂಡು ತಿನ್ನಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಇದು ಯಾರೋ ಕೆ ಜಿ ತಂದುಬಿಟ್ಟಿದ್ದೀವಿ ಹೇಳ್ಕೊಡಿ ಅಂದರು, ಅದಕ್ಕೆ ಹೇಳ್ತಾಯಿದ್ದೀನಿ, ಮಾಡ್ಕೊಂಡು ನೋಡಿ ನೀವು.